ಸರ್ಕಾರಿ ಹಾಸ್ಟೆಲ್ಗಳಲ್ಲಿ ದುಡಿತರು ಹೊರಗುತ್ತಿಗೆ ನೌಕರು ಕಳೆದ ಇಪ್ಪತ್ ಮೂರು ದಿನಗಳಿಂದ ನಿರಂತರವಾಗಿ ಜಿಲ್ಲಾಧಿಕಾರಿ ಕಚೇರಿ ಶಾಂತಿಯುತವಾಗಿ ಹೋರಾಟ ನಡೆಸ್ತಿದ್ದಾರೆ ತಮ್ಮ ನಾಯಯುತವಾದ ಬೇಡಿಕೆಗಳಿಗಾಗಿ ಈಗ ಜಿಲ್ಲಾಧಿಕಾರಿಗಳನ್ನೂ ಎರಡು ಮೂರು ಸಲ ಮನವಿ ಕೊಟ್ಟಿವೆ ಎ ಡಿ ಸಿ ಅವ್ರಿಗೆ ಕೊಟ್ಟಿವಿ ಪ್ರಿಯಾಂಕಾ ಸಾಹೇರಿ ಕೊಟ್ಟೆವು ಸಂತ ಪ್ರಕಾಶ್ ಪಾಟೀಲ್ ಕೊಟ್ಟೆವು ಇಷ್ಟೆಲ್ಲ ಮಂದಿ ಕೊಟ್ಟರು ಕೂಡ ಈ ಹೊರಗುತ್ತಿಗೆ ನೌಕರಂದ್ರೆ ಮನುಷ್ಯರು ಆರಾ ಇಲ್ಲ ಅಂತ ಜಿಲ್ಲಾಡಳಿತ ಗೊತ್ತಾಗ್ತಾ ಇಲ್ಲ ಮಧ್ಯ ನಡಬರಕ್ಕೆ ಡಿ ಸಿ ಅವರು ಚುನಾವಣೆಗೆ ಹೋಗ್ತೀವಂತ ಅಂತ ಹೇಳಿದ್ರೆ ಹತ್ತು ದಿವಸ ಹೋದ್ರು ಬಂದ್ರು ನಿಂದ ಬಂದರು ಮತ್ತೆ ಹೋದರು ಹಿಂಗೆ ಹೋಲಿ ಅವ್ರು ಎಷ್ಟು ಅಂದ್ರೇನು ನಾವು ಮನುಷ್ಯರನ್ನು ತಿಳ್ಕೊಳ್ಳಿ ಅಂತ ನಮಗೆ ಈ ಒಂದು ಗೊಬ್ಬಿ ಮೂಲಕ ಜಿಲ್ಲಾಡಳಿತ ನಮ್ಮ ಪಾಲಿಗೆ ಈ ಹಾಸ್ಟೆಲ್ ಹೊರಗುತ್ತಿಗೆ ನಾವು ಕರೆ ಪಾಲಿಗೆ ಹೇಳಿ ನಾವು ಘೋಷಣೆ ಮಾಡ್ತೀವಿ ಘೋಷಣೆ ಮಾಡಿ ಇವತ್ತು ನಾವು ಹುಯಿಕೊಂಡಿದ್ದೆವು ಗೊಬ್ಬಿ ಹೊಡೆದಿದೆವು ಇದಕ್ಕೂ ಕೇಳಿಲ್ಲ ಅಂದ್ರೆ ಮುಂದೆ ಬ್ಯಾರೆ ರೂಪದಾಗ ಉಗ್ರವಾದ ಹೋರಾಟ ನಾವು ಪ್ರಾರಂಭ ಮಾಡಬೇಕಾಗ್ತದೆ ಯಾಕಂದ್ರೆ ಕನಿಷ್ಠ ಮೂವತ್ತೊಂದು ಸಾವಿರ ಅಂದರೆ ನೀವರು ಆಸ್ತಿ ಕೇಳತ್ತಿಲ್ಲ ಈ ಕಳೆದ ಮೂರು ವರ್ಷ ಹಿಡಿದು ಶಾಲರಿ ಹೆಚ್ಚಿಗೆ ಮಾಡಿಲ್ಲ ಈ ಸರ್ಕಾರಕ್ಕೆ ನಾಚಿಗೆ ಬರಬೇಕು ಸಿದ್ದರಾಮಯ್ಯನ ಸರ್ಕಾರಕ್ಕೆ ಇವತ್ತು ಮೂವತ್ತೊಂದು ಸಾವಿರ ಅಂದ್ರೆ ಮಾರಿ ತಪ್ಪಿಸೋದು ವಾರಕ್ಕೊಂದು ರಜೆ ಅಂದ್ರೆ ಮಾರಿ ತಪ್ಪಿಸೋದು ಬೀದರ್ ಕೋಪ್ರೇಟಿವ್ ಮಾದರಿಯಲ್ಲಿ ಶ್ಯಾಲ್ರಿ ಕೊಡ್ರಿ ಅಂತ ಕೇಳ್ತಾ ಇದ್ದೇವೆ ಇವತ್ತಲ್ಲಿ ಹನ್ನೆರಡು ವರ್ಷ ಹಿಡಿದು ಅಲ್ಲಿ ಶ್ಯಾಲ್ರಿ ಕೋಪ್ರೇಟಿವ್ ಸೊಸೈಟಿ ಮೂಲಕ ಕೊಡ್ತಾರೆ ಎಲ್ಲಿ ಯಾವ ಕಾರ್ಮಿಕರಿಗೆ ಅನ್ಯ ಆಗಿಲ್ಲ ಅದು ಗುಲ್ಬರ್ಗದಲ್ಲೂ ಕೂಡ ಮಾಡಿರಿ ಅಂತ ಹೇಳ್ತಾ ಇದ್ದೇವೆ ಆದರೆ ಇವ್ರು ಮಾರಿ ತಪ್ಪಿಸಿ ಓಡೇಳ್ಲಕ್ಕೆ ಶುರು ಮಾಡ್ಯಾರ ಅಂದ್ರೇನು ಇವರಿಗೆ ಬೆಣ್ಣೆ ಬೇಕಾಗಿರೋ ಅಧಿಕಾರಿಗಳು ಜಿಲ್ಲಾಡಳಿತಕ್ಕೆ ಬೆಣ್ಣೆ ಬೇಕು ಹೊರತಾಗಿ ಬಡವರು ಬೇಕಾಗಿಲ್ಲ ಇವತ್ತ ಮ್ಯಾನ್ ಪವರ್ ಏಜೆನ್ಸಿಗಳಿಂದ ಪ್ರತಿ ವರ್ಷನೂ ಕೂಡ ಲಕ್ಷ ಗಂಟಲೆ ಹಣ ಇವರು ಮಾಮೂಲಿ ವಸೂಲಿ ಮಾಡ್ತಾರೆ ಆ ಮ್ಯಾನ್ ಪವರ್ ಏಜೆನ್ಸಿ ಹೋಗಿ ಕೋಪ್ರೇಟಿವ್ ಸೊಸೈಟಿ ಐತೆ ಅಂದ್ರೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಶಾಲರಿ ಕೊಡಬೇಕಾಯ್ತು ಅದಕ್ಕಾಗಿ ಅದು ಮಾಡಿದೆ ಅಂದ್ರೆ ನಮ್ಗೆ ಏನು ಸಿಗಲ್ಲ ಅಂತೇಳಿ ಇವರು ಮಾರಿ ತಪ್ಪಿಸ್ತಾರೆ ದೊಡ್ಡ ಅನ್ಯಾಯ ನಿಮ್ಗೆ ಜಿಲ್ಲೆ ಅಭಿವೃದ್ಧಿ ಅಂದ್ರೆ ನೀವು ತಿಳ್ಕೊಂಡು ತಪ್ಪದ ಯಾವಾಗಲೂ ಸಭೆ ಮ್ಯಾಗೆ ಸಭೆ ಮಾಡ್ತಿರ್ತೀರಿ ಯಾವಾಗ ನೋಡಿದ್ರೆ ಎಲ್ಲಾರ ಡಿ ಸಿ ಅವರು ಸಭೆದಾಗಾರ ಏನು ಸಭೆ ಮಾಡ್ತೀರಿ ಬಡವ್ರದು ಬಡವರಿಗೆಲ್ಲ ಕುತ್ತಿ ಹೊತ್ತಿ ನೀವು ಸಭೆ ಮಾಡೋದು ಏನು ಉಪಯೋಗ ಇಲ್ಲ ಜಿಲ್ಲೆ ಅಭಿವೃದ್ಧಿ ಅಂದ್ರೆ ಬಡವರು ಕಿಸ್ತಾಗಿ ರೊಕ್ಕ ಬರಬೇಕು ಅಂದರೆ ಜಿಲ್ಲೆ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಅಲ್ಲ ಯಾವುದೋ ಬಿಲ್ಡಿಂಗ್ ಕಟ್ಟದ ಎಲ್ಲೋ ಒಂದು ಉದ್ಘಾಟನೆ ಮಾಡಿದೆ ಯಾವುದೋ ಒಂದು ಸಿ ಸಿ ರೋಡ್ ಮಾಡಿದೆ ಅದ್ರಲ್ಲಿಂದ ಅಭಿವೃದ್ಧಿ ಆಗೋಲ್ಲ ಎಲ್ಲ ಬಡವರು ಅವರು ಸುಕುನಾಗಿ ಬದುಕಬೇಕು ಒಳ್ಳೆ ರೀತಿಯಲ್ಲಿ ಜೀವನ ಮಾಡಬೇಕು ಒಳ್ಳೆ ರೀತಿಯಲ್ಲಿ ಜೀವನ ಮಾಡಿದ್ರೆ ನಿಮ್ದು ಏನಾರ ಬದುಕಿನ ಇವತ್ತು ಮ್ಯಾನ್ ಪವರ್ ಏಜೆನ್ಸಿ ಕೊಟ್ಟು ನಾ ಎರಡು ವರ್ಷ ಹಿಡಿದು ಹುಯಕೋಲತ್ತಿದ್ದೆವು ಏಜೆನ್ಸಿಗಳು ಶೋಷಣೆ ಏಜೆನ್ಸಿ ಏನು ಮಾಡಿಲ್ಲ ಮತ್ತು ಹಳೆ ಏಜೆನ್ಸಿಗಳಿಗೆ ಮುಂದುವರ್ಸರಿ ಇವರು ಅಂದ್ರೆ ಏನು ಮಾನವತೆ ಆದ ಇಲ್ಲ ನಿಮ್ಮ ಜಿಲ್ಲಾ ಆಡಳಿತಕ್ಕೆ ನಾನು ಕೇಳ್ತೀನಿ ಅದು ಬಿಡ್ರಿ ಈಗ ಇಷ್ಟು ದಿನ ಏನಾರು ಮಾಡಿರಿ ನಾವು ಕೈ ಕಟ್ಕೊಂತೀವಿ ಈಗ ಎಲ್ಲಾ ತಯಾರಾಗಿದ್ದೆವು ತಯಾರಾಗೇ ನಿಂತಿದ್ದೆವು ನೀವು ಕೋಪರೇಟಿವ್ ಸೊಸೈಟಿ ಬೀದರ್ ಮಾದರಿ ಹಂಗದ ಹಂಗೆ ಮಾಡತ್ತನ ಎಲ್ಲಾ ನೌಕರರಿಗೆ ವೇತನ ಕೋಪರೇಟಿವ್ ಕೂಡ ಕೊಡತ್ತನ್ನು ಕೂಡ ಈ ಹೋರಾಟ ನಾವು ಮುಂದುವರ್ಸ್ಬೇಕಂತ ತೀರ್ಮಾನ ಮಾಡಿವೆ ಇನ್ನೂ ತಿಂಗಳಾದನ್ನು ಕೊಡ್ತೇವೆ ಯಾವ ಸಂತೋಷ್ ಲಾಡ್ ಕಾರ್ಮಿಕ ಮಂತ್ರಿ ಎಂತ ಸುಳ್ಳು ಮೋಸಗಾರ ಅನ್ಬೇಕವ್ನಿಗೆ ಓದುವ ಬೆಳಗಾವ್ ಅಧಿವೇಶನದಾಗ ಮೂವತ್ತೊಂದು ಸಾವಿರ ವೇತನ ನಿಮಗೆ ಕೊಡ್ತೀನಿ ಘೋಷಣೆ ಮಾಡಿದವ ಈ ಅಧಿವೇಶನ್ ಮುಗಿದು ಮತ್ತೆ ಒಂದ್ ತಿಂಗಳ ಮ್ಯಾಲಾಯ್ತು ಅಂದ್ರೇನು ಸುಳ್ಳು ಹೇಳೋರು ಸುಳ್ಳಿನ ಸರ್ದಾರ್ಗೋಳಿ ಸರ್ಕಾರದಾಗ ಸಿದ್ದರಾಮ್ಯ ಇಡ್ಕೊಂಡು ಎಲ್ಲರೂ ಸುಳ್ಳೇ ಬಡವ್ರ ಬಗ್ಗೆ ಅವ್ರಿಗೆ ಕಾಳಜಿನೇ ಇಲ್ಲ ಬಟ್ ದೊಡ್ಡ ದೊಡ್ಡ ಶ್ರೀಮಂತರ ಪರವಾಗಿ ಮಾತಾಡ್ತಾರೆ ಹೊರತಾಗಿ ಬಡವರು ಇಷ್ಟು ದಿನ ಕುಂತಾರೆ ಇವರಿಗೆ ರೋಡಿನ ಮ್ಯಾಗೆ ಹೆಣ್ಮಕ್ಳು ಬಂದು ಕುಂತಾರೆ ಅದನ್ನು ಮಾನವ ಮರೆಯೋದಿಲ್ಲ ಅದಕ್ಕಾಗಿ ಈ ಜಿಲ್ಲಾಡಳಿತದ ವೈಖರಿ ಖಂಡಿಸಿ ಇವತ್ತು ನಾವು ಈ ಪ್ರತಿಭಟನೆ ಮಾಡಿದೆವು ಈಗ ಮುಂದಿನ ದಿನದಾಗ ಇಂಥ ಪ್ರತಿಭಟನೆ ಮಾಡಲ್ಲ ಅದು ಒಂದು ಉಗ್ರವಾದ ಹೋರಾಟ ಮಾಡ್ತೀವಿ ಇವ್ರು ಜೈಲಿಗೆ ಹಾಕಲಿ ಇವ್ರು ಕೊಡ್ಲಿಕ್ಕಿನ ಆಸ್ತಿ ಹೋಗಿತ್ತಂದ್ರೆ ಇವತ್ತು ನ್ಯಾಯವತ್ತವಾಗಿ ಕೇಳಿದೆ ಕೊಡಲಿ ಇವರು ಅನ್ಯಾಯ ಏನು ಮಾಡೋರು ದಿನ ಎದ್ದು ಎಲ್ಲೇ ನಡೀತದೆ ಅನ್ಯಾಯ ನಡೀತದೆ ಈಗಾಗಲೇ ಜಿಲ್ಲಾ ಪಂಚಾಯತಿ ಸಿ ಅವರು ಫೋನ್ ಮಾಡಿದ್ರು ನೀವು ಹೋರಾಟ ಮಾಡಿಬೇಡ್ರಿ ಇವತ್ತು ವಾಪಸ್ ತಗೋರಿ ಡಿ ಸಿ ಅವ್ರು ನಾಡೋದು ಬರ್ತಾರ ನಿಮ್ಮ ಬೇಡಿಕೆ ಅಂತ ಇಷ್ಟು ದಿನ ಏನು ಮಾಡಿರಿ ಇಪ್ಪತ್ತೊಂದು ಇಪ್ಪತ್ತ್ ಮೂರು ದಿನ ಏನು ಮಾಡಿರಿ ಡಿ ಸಿ ಅವರು ಸಿ ಅವ್ರು ಏನು ಮಾಡ್ಯಾರ ಆದ್ರೆ ಅವ್ರಿಗೆ ಇವತ್ತು ನೆನ್ಪುಂಟದ ದಯವಿಟ್ಟು ಈ ಒಂದು ಸಭೆ ಮಾಡಿ ನಮ್ಮದು ಸಮಸ್ಯೆ ಬಗೆಹರಿತನ್ನು ಕೂಡ ಈ ನಮ್ಮ ಹೋರಾಟ ಮುಂದುವರಿತದೆ ಈ ಹೋರಾಟ ನಿಲ್ಲಲ್ಲ ಮತ್ತು ತೀವ್ರಗತಿಯಲ್ಲಿ ಒಂದು ಉಗ್ರವಾದ ಹೋರಾಟಕ್ಕೆ ಮುಂದೆ ಅನುವು ಮಾಡಿ ಕೊಡಬೇಡ್ರಿ ಮಾನವತೆ ಧರಿಸಲಿಂದ ಬಡವ್ರು ಕೇಳತ್ತಿ ನ್ಯಾಯವೂತ ಬೇಡಿಕೆ ಅದು ನಿಮ್ದೇನು ಆಸ್ತಿ ಹಾಕಿ ಕೇಳತ್ತಿಲ್ಲ ಯಾರ್ದು ಡಿ ಸಿ ಹಾಕಿ ಮನೆ ಕೇಳತ್ತಿಲ್ಲ ಯಾವ ಖರ್ಗೆ ಅವ್ರದ್ದು ಕೇಳತ್ತಿಲ್ಲ ಶಂಕರ ಪಾಟೀಲ್ ಕೇಳತ್ತಿಲ್ಲ ನಮ್ಮ ದುಡಿದ್ರು ಹಾಕಿ ನಮಗೆ ಕೊಡ್ರಿ ಅಲ್ಲತ್ತೀವಿ ಸುಳ್ಳು ಹಾಕ್ಯಾರ ಒಬ್ಬೊಬ್ರು ಮ್ಯಾನ್ ಪವರ್ ಏಜೆನ್ಸಿಗಳು ಎರಡು ವರ್ಷನಾಗ ಒಬ್ಬೊಬ್ರಿಗೆ ಕನಿಷ್ಠ ಎರಡು ಎರಡು ಲಕ್ಷ ರೂಪಾಯಿ ಲೂಟ್ ಮಾಡ್ಯಾರ ಆದ್ರೆ ಮಾನವತೆ ಬೇಕಲ್ಲ ಪತ್ರಿಕೆದಾಗ ಬಂದ್ರೆ ಏನೇನೋ ಮಾಡ್ತಿರ ಪತ್ರಿಕೆ ಅಲ್ಲ ರೈಟಿಂಗ್ದಾಗ ಎಷ್ಟೋ ಸಲ ಸಾವಿರಾರು ಲೆಟರ್ಗಳು ನಂಬರ್ ಕೊಟ್ಟಿವ್ ಇಷ್ಟೋರು ಏನೂ ಮಾಡಿಲ್ಲ ಅಂದರೆ ಭ್ರಷ್ಟಿಗೆ ಕುಮ್ಮುಕ್ ಕೊಡೋ ಈ ಜಿಲ್ಲಾಡಳಿತ ಇದರ ಬಗ್ಗೆ ನಾವು ಖಂಡನೆ ಮಾಡ್ತೀವಿ ಈಗಾದ್ರೂ ಕೂಡ ಬಡವ್ರಿಗೆ ಕೇಳಕ್ಕೆ ಮುಂದೆ ಬರಬೇಕು ಸಭೆ ಮಾಡಬೇಕು ಕಾರ್ಮಿಕರ ಸಮಸ್ಯೆ ಬಗೆಹರಿಸ್ಬೇಕಂತ ಈ ಒಂದು ಹೋರಾಟ ಮೂಲಕ ವಿನಂತಿ ಮಾಡ್ತೇವೆ